ಕಣ್ಣುಗಳಲ್ಲಿ ಕರುಣಾಮಯ ತೇಜಸ್ಸು, ಮೊಗದಲ್ಲಿ ಭಕ್ತರನ್ನ ಹರಸುವ ಮಂದಹಾಸ, ದೀಪದ ಆರತಿಯ ಬೆಳಕಿನಲ್ಲಿ ಕೈಲಾಸವೇ ಧರೆಗೆ ಇಳಿದಂತ ಭಾವ. ಚಿಕ್ಕಮಗಳೂರಿನ ಎಸ್ ಬಿದರೆ ಖ್ಯಾತಿಯ ಶ್ರೀ ಬಿದರೆ ಗ್ರಾಮದಲ್ಲಿ ಕೃಷ್ಣಮೂರ್ತಿ ಆಚಾರವರ ಮನೆಯಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟ ಜಗನ್ಮಾತೆ ಶ್ರೀ ಸ್ವರ್ಣಗೌರಿಯ ಸುಂದರ ಮೂರ್ತಿಯ ವೈಭವದ ದೃಶ್ಯ ಇದು. ತಮ್ಮ ಪೂರ್ವಜರ ಕಾಲದಿಂದಲೂ ಗೌರಿ ಹಬ್ಬ ಹಾಗೂ ಗಣೇಶ ಚತುರ್ಥಿಯನ್ನ ಅತ್ಯಂತ ವಿಶೇಷವಾಗಿ ಆಚರಣೆ ಮಾಡುತ್ತಾ ಬಂದಿದ್ದು, ಪ್ರತಿ ವರ್ಷವೂ ವಿಭಿನ್ನ ರೀತಿಯಲ್ಲಿ ಮಣ್ಣಿನಿಂದ ಮಾಡಿದ ಗೌರಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ವ್ರತ ಆಚರಣೆ ಮಾಡ್ತಾರೆ.
ಆ ಶಿವ ರೂಪ ತಂದುಕೊಟ್ಟಾಗ ಅದಕ್ಕೆ ಒಂದು ಶಕ್ತಿ ಬೇಕಾಗುತ್ತೆ. ಆವಾಗ ಎಲ್ಲ ಶಕ್ತಿ ದೇವತೆಗಳನ್ನ ಕರ್ಕೊಂಬಂದು ಆ ಗಣಪತಿಗೆ ಶಕ್ತಿ ತುಂಬ್ತಾರೆ. ಆ ಶಕ್ತಿ ಎಲ್ಲ ತುಂಬಾದ್ಮೇಲೆ ಬುದ್ಧಿ ಬೇಕಲ್ವ? ಬುದ್ಧಿ ದೇವತೆ ಆದ ವಿಶ್ವಕರ್ಮನ ಕರೀತಾರೆ. ವಿಶ್ವಕರ್ಮನ ಕರೆದಾಗ ಬುದ್ಧಿನ ತುಂಬ್ತಾನೆ. ಅದ್ರ ಜೊತೆಗೆ ಅವರಿಬ್ಬರು ಪುತ್ರಿ ಇರ್ತಾರೆ, ಶಕ್ತಿ ಮತ್ತು ಸಿದ್ಧಿ ಬುದ್ಧಿ ಅಂತ ಇಬ್ಬರು ಪುತ್ರಿಯರು ಇರ್ತಾರೆ. ಅವರಿಬ್ಬರನ್ನ ಗಣಪತಿಗೆ ಕೊಟ್ಟು ವಿವಾಹ ಮಾಡ್ತಾರೆ.
ಸ್ವರ್ಣಗೌರಿಯ ಮೂಲ ವಿಗ್ರಹವನ್ನ ಕಡಲೆ ಹಿಟ್ಟು ಮತ್ತು ಬೆಣ್ಣೆಯಿಂದ ಮಾಡಿ ಅದರ ಮೇಲ್ಭಾಗದಲ್ಲಿ ಮಣ್ಣಿನಿಂದ ಮಾಡಿದ ಸುಂದರವಾದ ಸ್ವರ್ಣ ಗೌರಿಯನ್ನ ಪ್ರತಿಷ್ಠಾಪಿಸಿ 9 ದಿನಗಳ ಕಾಲ ವ್ರತ ಆಚರಣೆ ಮಾಡುವ ಮೂಲಕ ಅಂತಿಮ ದಿನ ವಿಶೇಷ ಪೂಜೆ ಮೆರವಣಿಗೆ ನಡೆಸುವ ಮೂಲಕ ಗ್ರಾಮದ ಕೆರೆಯಲ್ಲಿ ವಿಸರ್ಜಿಸುತ್ತಾರೆ.
ಕಡಲೆ ಹಿಟ್ಟಿನಿಂದಲೇ ಮಾಡ್ತಕ್ಕಂಥ ಅಮ್ಮನವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಕುಟುಂಬ ವರ್ಗದವರೆಲ್ಲರೂ ಸೇರ್ಕೊಂಡು ಸಹ ಈ ಸ್ವರ್ಣಗೌರಿಯನ್ನು ಆಚರಿಸ್ಕೊಂಡು ಕಡಲೆ ಹಿಟ್ಟಿನ ಗೌರಮ್ಮನ್ನು ತಲತಾಂತರದಿಂದಲೂ ಆಚರಿಸ್ಕೊಂಡು ಬರ್ತಾ ಇದ್ವಿ. ಇದನ್ನು ಮಣ್ಣಿನಲ್ಲಿ ಮಾಡಿರ್ತಕ್ಕಂಥ ಮೂರ್ತಿ ಅದು ಪ್ರಮೋದಾಚಾರ್ಯ ಮಾಡಿಕೊಟ್ಟಿರೋದು. ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಈ ಊರಿನವರು ಸಹ ಪ್ರತಿದಿನ ಮಂಗಳಾರತಿಗೆ ಇದಕ್ಕೆಲ್ಲದಕ್ಕೂ ಪೂಜಾ ಕಾರ್ಯಕ್ರಮಗಳಿಗೆ ಭಾಗವಹಿಸ್ತಾರೆ. ಎಲ್ಲದಕ್ಕೂ ಭಾಗವಹಿಸಿ ಇದು ಸಹಕರಿಸ್ತಾರೆ. ಅದ್ರ ಬಗ್ಗೆ ಏನಿಲ್ಲ.
ಅಂದಹಾಗೆ ದೇವಿಯ ದರ್ಶನಕ್ಕಾಗಿ ಗ್ರಾಮ, ಜಿಲ್ಲೆ ಸೇರಿದಂತೆ ಹೊರ ಜಿಲ್ಲೆಗಳಿಂದಲೂ ಸಹ ಭಕ್ತಾದಿಗಳು ಇಲ್ಲಿಗೆ ಆಗಮಿಸಿ ಪೂಜೆ ಸಲ್ಲಿಸುತ್ತಾರೆ. ಅಲ್ಲದೆ ಗ್ರಾಮದ ಹೆಣ್ಣು ಮಕ್ಕಳು ತಮಗೆ ಬಂದ ಬಾಗಿನವನ್ನ ಇಲ್ಲಿಗೆ ಬಂದು ಪೂಜಿಸಿ ನಂತರ ಮನೆಗೆ ಕೊಂಡೊಯ್ಯುವ ಪ್ರತೀತಿಯೂ ಸಹ ಇಲ್ಲಿ ನಡೆದು ಬಂದಿದೆ.
ಮೊದಲ ಪ್ರಯತ್ನದಲ್ಲಿ ಪ್ರಮೋದಾಚಾರ್ಯ ಅಂತ ಒಬ್ಬರು ಶಿಲ್ಪಿಗಳು ಚಿಕ್ಕಿಂಗ್ಲ ಗ್ರಾಮದಲ್ಲಿ ಇರ್ತಕ್ಕಂಥವ್ರು, ಕಡೂರು ತಾಲೂಕು ಚಿಕ್ಕಿಂಗ್ಲ ಗ್ರಾಮ. ಅವರು ಅವ್ರ ಮನೇಲಿ ಬೆಂಗಳೂರಿಂದ ಬಂದಾಗ ಒಂದು ಹೊಸ ಪ್ರಯತ್ನ ಅಂತೇಳಿ ಗೌರಿನ ಪ್ರತಿಷ್ಠಾಪನೆ ಮಾಡಿದರು. ಸುಮಾರು ಒಂದು 3, 4, 5 ಡಿಸ್ಟಿಕ್ಕಿಂದನೂ ಎಲ್ಲ ಕಡೆಯಿಂದ ಜನ ಬಂದು ನೋಡ್ಕೊಂಡು ಹೋದರು. ಆಮೇಲೆ ಈಗಲೂ ಕೂಡ ಪ್ರತಿ ವರ್ಷ ಅವ್ರ ಎಕ್ಸ್ಪೆಕ್ಟೇಷನು ಹೊಸ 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 ರೀತಿ ಏನಾದರೂ ಮಾಡ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡೇ ಬಂದು ನೋಡಲಿಕ್ಕೋಸ್ಕರ ಬರ್ತಾರೆ.
ಬೇಡಿ ಬರುವ ಭಕ್ತರನ್ನ ಅಕ್ಕರೆಯಿಂದ ಸಲಹುತ್ತಾ ಮಂದಹಾಸ ಮೂರ್ತಿಯಾಗಿ ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ಸ್ವರ್ಣಗೌರಿ ಹಾಗೂ ವಿಘ್ನ ವಿನಾಯಕನ ದರ್ಶನದಿಂದಾಗಿ ಸಕಲರಿಗೂ ಸನ್ಮಂಗಳ ದೊರೆಯಲಿ. ಪ್ರದೀಪ್ ಜೊತೆ ಬಸವರಾಜ ಸ್ವಾಮಿ ಕಟ್ಟೆ, Suddi 18 Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.